ಐವತ್ತು ಬೀಜಗಳ ಹೆಸರನ್ನ ನೋಡೋಣ. ಬೀಜಗಳನ್ನ ಇಂಗ್ಲಿಷಲ್ಲಿ Seeds ಅಂತ ಹೇಳ್ತಾರೆ. ಐವತ್ತು ಬೀಜಗಳು ಯಾವ್ದ್ಯಾವ್ದು ಅನ್ನೋದನ್ನ ಈ ಒಂದು ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಈ ಪ್ರಮುಖವಾಗಿ ಬೀಜಗಳಿಂದನೇ ಮರಗಳು ಕೂಡ ಹುಟ್ಟುವಂತಹದ್ದು. ಯಾವುದೇ ಗಿಡ ಕೂಡ ಬೀಜಗಳಿಂದ ಹುಟ್ಟುತ್ತೆ. ಹಾಗೆ ಆರೋಗ್ಯಕ್ಕೂ ಕೂಡ ಬೇಕಾಗುವಂತಹ ಬೀಜಗಳು. ಒಂದು ಬಾದಾಮಿ, ಎರಡು ಗೋಡಂಬಿ, ಮೂರು ಕಡಲೆಕಾಯಿ, ನಾಲ್ಕು ಸೂರ್ಯಕಾಂತಿ, ಐದು ಕುಂಬಳಕಾಯಿ, ಆರು ಎಳ್ಳು, ಏಳು ಅಗಸೆ ಬೀಜ, ಎಂಟು ಕಲ್ಲಂಗಡಿ, ಒಂಬತ್ತು ಕಮಲದ ಬೀಜ, ಹತ್ತು ಪಿಸ್ತಾ, ಹನ್ನೊಂದು ಸಾಸಿವೆ ಬೀಜ, ಹನ್ನೆರಡು ದಾಳಿಂಬೆ, ಹದಿಮೂರು ತಾವರೆ ಬೀಜ, ಹದಿನಾಲ್ಕು ತುಳಸಿ ಬೀಜ, ನೆಕ್ಸ್ಟು ಹದಿನೈದು ಕೊತ್ತಂಬರಿ ಬೀಜ, ಹದಿನಾರು ಕಾಳು ಜೀರಿಗೆ, ಹದಿನೇಳು ಮೆಂತೆ, ಹದಿನೆಂಟು ಕರಿಮೆಣಸು, ಹತ್ತೊಂಬತ್ತು ಹುರುಳಿ, ಇಪ್ಪತ್ತು ಬಟಾಣಿ, ಇಪ್ಪತ್ತೊಂದು ತೊಗರಿ, ಇಪ್ಪತ್ತೆರಡು ಅಲಸಂದೆ, ಇಪ್ಪತ್ತ್ಮೂರು ಹೆಸರುಕಾಳು, ಇಪ್ಪತ್ನಾಲ್ಕು ರಾಗಿ, ಇಪ್ಪತ್ತೈದು ಈರುಳ್ಳಿ ಬೀಜ, ಇಪ್ಪತ್ತಾರು ಕ್ಯಾರೆಟ್ ಬೀಜ, ಇಪ್ಪತ್ತೇಳು ಬದನೆಕಾಯಿ ಬೀಜ, ಇಪ್ಪತ್ತೆಂಟು ಸೌತೆಕಾಯಿ ಬೀಜ, ಇಪ್ಪತ್ತೊಂಬತ್ತು ಅವರೆಕಾಳು, ಮೂವತ್ತು ಬಿಳಿ ಎಳ್ಳು, ಮೂವತ್ತೊಂದು ಮೆಣಸಿನಕಾಯಿ ಬೀಜ, ಮೂವತ್ತೆರಡು ಪರಂಗಿ ಬೀಜ, ಮೂವತ್ತ್ಮೂರು ಈರುಳ್ಳಿ ಬೀಜ, ಮೂವತ್ತ್ನಾಲ್ಕು ರಾಜ್ಮಾ, ಮೂವತ್ತೈದು ಸಜ್ಜೆ, ಮೂವತ್ತಾರು ನವಣೆ, ಮೂವತ್ತೇಳು ಜೋಳ, ಮೂವತ್ತೆಂಟು ಗೋಧಿ, ಮೂವತ್ತೊಂಬತ್ತು ಅಜ್ವೈನ್, ನಲವತ್ತು ಗಸಗಸೆ, ನಲವತ್ತೊಂದು ಚಿಯಾ ಬೀಜ, ನಲವತ್ತೆರಡು ಟೊಮೆಟೊ, ನಲವತ್ತ್ಮೂರು ತೊಗರಿ ಬೀಜ, ನಲವತ್ನಾಲ್ಕು ನವಣೆ ಬೀಜ, ನಲವತ್ತೈದು ಏಲಕ್ಕಿ ಬೀಜ, ನಲವತ್ತೊಂಬತ್ತು ಕರ್ಬೂಜ, ನೆಕ್ಸ್ಟು ನಲವತ್ತೇಳು ಅಡಿಕೆ, ನಲವತ್ತೆಂಟು ಒಣ ಕೊಬ್ಬರಿ, ನಲವತ್ತೊಂಬತ್ತು ಕಾಳು ತಾವರೆ, ಐವತ್ತು ಅಕ್ರೋಟ್. ಇದು ಐವತ್ತು ಬೀಜಗಳು.